ಈ ಭಯ ಮುಕ್ತ ಆಗಬೇಕಲ್ಲ ಮನುಷ್ಯ. ಈ ಭಯದ ನೆರಳಲ್ಲೇ ಬದುಕುವುದಲ್ಲಲ್ಲಪ್ಪ. ಭಯ ಮುಕ್ತ ಆಗಬೇಕಾದ್ರೆ ಏನು ಮಾಡಬೇಕು? ಬಹಳ ದಾರಿಗಳದಾವ. ದೊಡ್ಡವರು ಮೂರು ದಾರಿಗಳನ್ನು ತಿಳಿಸ್ಯಾರ. ಮನುಷ್ಯ ಭಯ ಮುಕ್ತನಾಗಬೇಕಾಗಿತ್ತು ಅಂದ್ರ ಮೂರು ದಾರಿಗಳು. ಒಂದನೇ ದಾರಿ, ಏನು ಬರ್ತೈತಿ ಅದನ್ನು ಮೊದಲು ಒಪ್ಕೊ. ಮೊದಲು ಏನರೇ ಬರಲಿ ಅದು ಜೀವನದೊಳಗೆ, ಅದು ಧನವೇ ಬರಲಿ, ಸಂಪತ್ತೇ ಬರಲಿ, ಮಾನವೇ ಬರಲಿ, ಅಪಮಾನವೇ ಬರಲಿ, ಯೋಗವೇ ಆಗಲಿ, ವಿಯೋಗವೇ ಆಗಲಿ, ಹುಟ್ಟೆ ಆಗಲಿ, ಸಾವೇ ಆಗಲಿ, ಏನು ಬರ್ತೈತಿ accept it. ಒಂದನೇದ್ದು ಏನು ನಡೀತೈತಿ ಅದು ಒಪ್ಕೊಳ್ಳೋದು ಕಲಿ ಮೊದಲು. Understand and accept the insecurities of life. ಒಂದನೇದ್ದು ಏನು ಬರ್ತೈತಿ ಅದನ್ನು ಒಪ್ಕೊಳ್ಳೋದು ಕಲಿ. ಎರಡನೇದ್ದು, ನೋಡಪ್ಪ ನನಗೆ ನೀಗುವಷ್ಟು ಮಾಡೀನಿ ಭಗವಂತನೇ, ಇದು ನನಗೆ ನೀಗಲಾರ್ದು, ನಿನ್ನ ಪಾದಕ್ಕೆ ಹಾಕೀನಿ ಅಂತ ಅಷ್ಟು ಭಾರ ನೀ ಹೊತ್ಕೋಬೇಡ, ಒಂದಿಷ್ಟು ಅವನ ಮ್ಯಾಲ ಹಾಕ್. ಇದು ಎರಡನೇ ದಾರಿದು. ಏನು ಭಯ ಹೋಗಬೇಕಾದ್ರೆ ಒಂದನೇದ್ದು ಬಂದಿದ್ದೇನು ಬರ್ತೈತಿ ಒಪ್ಕೋಬೇಕು. ಎರಡನೇದ್ದು ನನಗೆ ನೀಗುವಲ್ದಪ್ಪ, ನನ್ನ ಶಕ್ತಿ ಕಡಿಮೆ ಐತಿ, ನಾನು ಅಣು, ನೀನು ಮಹತ್, ನಿನ್ನ ಪಾದಕ್ಕೆ ಹಾಕಿನಿ ಅಂತ ಅವನ ಪಾದಕ್ಕೆ ಹಾಕಬೇಕು ಎರಡನೇದ್ದು. ಮೂರನೇದ್ದು, ಒಂದಿಷ್ಟು ಭಯ ಆದಾಗ ಸುಮ್ಮನೆ ಕೂಡಬಾರ್ದು, ಒಂದಿಷ್ಟು ಚಲೋ ಚಲೋ ಕೆಲಸ ಮಾಡ್ತಿರ್ಬೇಕು, ಸೃಜನಾತ್ಮಕ ಕೆಲಸಗಳನ್ನು ಮಾಡಬೇಕು. Converting fear into power. ಈ ಫಿಯರ್ ಕನ್ವರ್ಟ್ ಮಾಡಿ ಪವರ್ ಆಗ್ಬೇಕದು, ಶಕ್ತಿ ಆಗಬೇಕು, ಸೃಜನಾತ್ಮಕ ಶಕ್ತಿ ಬರ್ಬೇಕು, ಒಂದಿಷ್ಟು ಚಲೋ ಕೆಲಸ ಮಾಡೋದು. ಗೊತ್ತಾತಲ್ಲ? ಮೂರು ಮಾತು ನೆನಪಿಟ್ಕೋಬೇಕು. ಏನು ಅಂದ್ರ, ಮನುಷ್ಯ ಭಯಮುಕ್ತನಾಗಿ ಬದುಕಬೇಕಾದ್ರ, ಭಯ ಹೋಗಬೇಕಾದ್ರ, ನಿರ್ಭಯನಾಗಿ ಬದುಕಬೇಕಾದ್ರ, ಒಂದನೇದ್ದು ಏನಿದೆಯೋ ಹೆಂಗಿದೆಯೋ ಹಂಗ ಒಪ್ಕೊಳ್ಳೋದು ಒಂದನೇದ್ದು. ಒಂದನೇದ್ದು ಏನಿದೆ ಅದನ್ನು ಒಪ್ಕೋಬೇಕು. ಎರಡನೇದ್ದು, ನಾನು ನನ್ನಲ್ಲಿ ಅಷ್ಟು ಶಕ್ತಿ ಇಲ್ಲಪ್ಪ ಭಗವಂತನೇ ಅಂತ ತಿಳ್ಕೊಂಡು ಭಗವಂತನ ಪಾದಕ್ಕೆ ಭಾರ ಹಾಕೋದು ಎರಡನೇದ್ದು. ಮೂರನೇದ್ದು, ಭಯ ಆದಾಗ ಸ್ವಲ್ಪ ಚಲೋ ಚಲೋ ಕೆಲಸ ಮಾಡೋದು. ಇವು ಮೂರು ಕೆಲಸ ಮಾಡಿಬಿಟ್ರೆ ಮನುಷ್ಯನ ಬದುಕು ನಿರ್ಭಯ ಆಗ್ತೈತೆ. ಅದು ಒಂದನೇದ್ದೇನದಲ್ಲ, accept it, accept the insecurities of life. ಏನಿದೆಯೋ ಅದನ್ನು ಒಪ್ಕೊಳ್ಳೋದು ಕಲಿ ಮೊದಲು. ಒಪ್ಕೊಂಡಿ ಅಂದ್ರೆ ಭಯ ಇಲ್ಲ ಅಲ್ಲಿ. ನಮಗೆ ಯಾಕೆ ಭಯ ಆಗ್ತೈತಿ ಅಂದ್ರೆ ಒಪ್ಕೊಳ್ಳಾರ್ದಕ್ಕಾಗ್ತಿರ್ತೈತಿ. ಈಗ ಒಬ್ಬ ಹಿಮಾಲಯ ಪರ್ವತ ಹತ್ತಿರ್ತಾನ. ಹಿಮಾಲಯ ಪರ್ವತ ಹತ್ತುವಾಗ ಅರ್ಧಕ್ಕೆ ಹೋದ ಮೇಲೆ ಭಯ ಶುರು ಆಗ್ತೈತಿ ಅವನಿಗೆ. ಗಾಳಿ ಥಂಡರ್ ಎಲ್ಲ ಬರ್ತೈತಲ್ಲ, ಬೀಳ್ತೀನೋ ಏನು ಮಾಡ್ತೀನೋ ಅಂತ. ಅವನಿಗೆ ಭಯ ಶುರು ಆತು ಅಂದ್ರೆ ಬಿದ್ದ ಬಿಡ್ತಾನ. ಅಕಸ್ಮಾತ್ ಅವ ಏನಾಗ್ತೈತಿ, ಹತ್ತೇ ಬಿಡ್ತೀನಿ ಅಂತಂದು ಅದನ್ನ ಅಕ್ಸೆಪ್ಟ್ ಮಾಡ್ದಂದ್ರ ಅದು ಚಾಲೆಂಜ್ ಆಗ್ತೈತಿ ಅವಾಗ. When he accepts it becomes challenge. ಯಾವಾಗ ಭಯ ಅನ್ನೋದೇನಿದೆ ಏನಿದೆಯೋ ಅದನ್ನು ಒಪ್ಕೊಂಡಿ ಅಂದ್ರೆ ಅದು ಚಾಲೆಂಜ್ ಆಗ್ತೈತೆ ಅಷ್ಟೆ.
ಮನುಷ್ಯ ಮೊದಲು ಇದನ್ನು ಕಲಿಬೇಕು. ಏನ ಬರಲದು, ಹೆಂಗ ಇರ್ಲಿ ಜೀವನದೊಳಗೆ, ಏನು ಘಟಿಸ್ತೈತಿ ಘಟಿಸ್ಲಿ, ಏನು ಬಂದಿದ್ದು ಅದು ಹೆಂಗ ಬಂದೈತಿ ಹಂಗ ಒಪ್ಕೋಬೇಕು, ಇದ್ದಂಗ ಸ್ವೀಕಾರ ಮಾಡ್ಬೇಕು. ಇದಕ್ಕೆ ಯಥಾರ್ಥ ಜ್ಞಾನ ಅಂತ ಕರೀತಾರೆ, ಇದಕ್ಕೆ ಪ್ರಮಾಜ್ಞಾನ ಅಂತ ಕರೀತಾರೆ. ಹೆಂಗಿದೆಯೋ ಹಂಗ ಸ್ವೀಕಾರ ಮಾಡೋದು. ನಮ್ಮದು ಹಂಗಾಗುದಿಲ್ಲ, ಅದು ಇರೋದೊಂದು, ನಾ ತಿಳ್ಕೊಳ್ಳೋದೊಂದು. ಇದಕ್ಕೆ ಯಥಾರ್ಥ ಜ್ಞಾನ ಅಂತ ಕರೀತಾರೆ. ಮನುಷ್ಯ ತಿಳ್ಕೋಬೇಕು, ಜೀವನದ ಮೊದಲನೇ ನಿರ್ಭಯನಾಗಿ ಬದುಕಬೇಕು ಅಂದ್ರೆ ಏನಿದೆಯೋ ಹೆಂಗಿದೆಯೋ ಹೆಂಗ ಬರ್ತೈತಿ ಹಂಗ ಸ್ವೀಕಾರ ಮಾಡೋದು. ಈಗ ಏನಾಗ್ತೈತಿ, ಈ ಒಮ್ಮೆ ಬಿಳೆ ಕೂದಲು ಬರ್ತೈತಿ, ಹೌದಲ್ಲ? ಒಂದ ಬರ್ತೈತಿ, ಅದು ಭಾಳ ಇರೋದಿಲ್ಲ. ಹೋದ್ರನ ಕನ್ನಡಿ ಮುಂದೆ ನಿಂದ್ರದು ಜಗ್ಗದ ಜಗ್ಗದ. ಅದನ್ನ ತಲೆ ತುಂಬ ಕರೆ ಕೂದಲು ಇರ್ತಾವ, ಅವ್ನು ನೋಡೋದು ಬಿಟ್ಟಾನ. ಒಂದ ಬಿಳೆ ಕೂದಲು ಐತಿ, ಹಿಂಗ ಹಿಡಿಯೋದು ಜಗ್ಗದು ಕಿತ್ಕೊಳಕ್ ಹೋಗಕ್ ಬರ್ತಾನ. ಕರೆ ಕೂದಲ ಕಿತ್ತಾವ, ಅದು ಬಿಳೆ ಕೂದಲು ಕಿತ್ತದಿಲ್ಲ. ಅದು ಚಿಂತೆ ಶುರು ಆತು, ಏನು ಬಿಳೆ ಕೂದಲು ಬಂದು ಕನ್ಯಾ ಕೊಡ್ತಾರ ಇಲ್ಲ ನಾಳೆ, ಹೆಂಗ ವಯಸ್ಸಾದಂಗ ಅನ್ಸಕತ್ತು, ಅದಕ್ಕೆ ಮತ್ತೊಂದ್ ಸ್ವಲ್ಪ ಬಣ್ಣ ಹಚ್ಚಕತ್ತ, ಹೌದಲ್ಲ? ಅದು ಬಣ್ಣ ಹಚ್ಕೊಂಡು ಊರಾಗ ಹಿಂಗ್ ಅಡ್ಡಾಡ್ತಿರ್ತಾನ, ಅದು ಬಣ್ಣ ಅಂತಿರ್ತೈತಿ. ನಾ ಹೋದ್ರೆ ನಿನ್ನ ಬಣ್ಣ ಬಯಲಾಗತ್ತೆ, ನೀ ಹೆಂಗದಿ ಅನ್ನೋದು ಗೊತ್ತಾಗತ್ತಂತ ಬಣ್ಣ ಅಂತಿರ್ತೈತಿ. ಅದು ಒಪ್ಕೋಬೇಕಲ್ಲ, ಅದು ಅದು ಬೆಳೆ ಕೂದಲು ಬಂತು ಅಂದ್ರೆ ಒಪ್ಕೊಳ್ಳೋದು ಅಷ್ಟೇ. ಇದು ಬಂದೈತಿ, ಏನ್ ಮಾಡಕ್ಕಾಗತ್ತೆ ಈಗ? ಅದಕ್ಕೆ ಜೀವನದ ಸತ್ಯ ಅಲ್ಲ ಅದು. ಈಗ ನೀವು ಊಟ ಮಾಡ್ತೀರಾ, ಇಲ್ಲಿ ಊಟ ಮಾಡುವಾಗ ಮೊದಲು ಏನು ಉಣ್ತೀರಿ? ರೊಟ್ಟಿ ಉಣ್ತೀರಿ, ಚಪಾತಿ ಉಣ್ತೀರಿ, ಆಮೇಲೆ ಹೋಳಿಗೆ ಉಣ್ತೀರಿ, ಕೊನೆಗೆ ಏನು ಉಣ್ತೀರಿ? ಅನ್ನ ಉಣ್ತೀರಿ. ಅನ್ನ ಹೆಂಗಿರ್ತೈತಿ? ಬೆಳ್ಳಗಿರ್ತೈತಿ ಅದು. ಅವ ಅನ್ನ ಉಣಾಕತ್ತಾನಂದ್ರ ಊಟ ಮುಗ್ಯಾಕ ಬಂದೈತೆ ಅಂತ ತಿಳ್ಕೊಬೇಕು. ತಲ್ಯಾಗ ಬಿಳೆ ಕೂದಲು ಬಂದಾವಂದ್ರ ಜೀವನ ಮುಗ್ಯಾಕ ಬಂದೈತೆ ಅಂತ ತಿಳ್ಕೊಬೇಕು. ತಿಳ್ಕೊಳ್ಳೋದ್ರಾಗೈತೆ ಅಷ್ಟ. Accept it. ಏನು ಬರ್ತೈತಿ ಆಯ್ತಪ್ಪ, ಹಿಂಗ ಆಗಾಕತ್ತೈತಿ, ಮೆಲ್ಲಕ್ ವಯಸ್ಸ ಮುಗ್ಯಾಕತ್ತೈತಿ ಅಂತ ತಿಳ್ಕೊಂಡ್ಬಿಟ್ರೆ ಭಯನೇ ಇಲ್ಲಲ್ಲ ಅದ್ರಾಗ. ಇದು ಬಂದು ಹ್ಯಾಂಗ ಮಾಡ್ಬೇಕಂದ್ರ ಮತ್ತೆ ಹೋಗ್ಬೇಕು ನೋಡಿ, ಎಲ್ಲ ತಿಪ್ರಲಗ ಹಾಕ್ಬೇಕು ಅದಕ್ಕೆಲ್ಲ. ಮತ್ತೆ accept it, ಏನಿದೆಯೋ ಅದನ್ನು ಸ್ವೀಕಾರ ಮಾಡುವುದು ಕಲಿ ಮೊದಲ. ಸಾವು ಬಂತು, accept it, ಅದು ಎದೆಗಾರಿಕೆ ಮನುಷ್ಯ ಅಂತ. ಒಂದು ಘಟನಾ ನಡೀತು, ಬಹಳ ಹೃದಯ ಸ್ಪರ್ಶಿ ಘಟನಾ ನಡೀತು. ಪಂಜಾಬದೊಳಗ ಒಂದು ಕುಟುಂಬ ಇತ್ತು. ಗಂಡ ಹೆಂಡತಿ, ಹೆಂಡತಿ ಗರ್ಭ ಧರಿಸಿದ್ಲು. ಹೆರಿಗೆಗಾಗಿ ತವ್ರ ಮನೆಗೆ ಬರಾಕತ್ಲು. ಗಂಡನ ಮನೆಯವ್ರು ಹೇಳಿ ಕಳಿಸಿದ್ರು, ನೀ ಗಂಡ ಹಡ್ಕೊಂಡ ಮನೆಗೆ ಬರ್ಬೇಕು, ಹೆಣ್ಣು ಹಡಿಯುವಂಗಿಲ್ಲ. ಆ ಹೆಣ್ಮಗಳು ಹೋದ್ಲು, ಹೆರಿಗೆ ಆತು, ಹೆಣ್ಣು ಹುಟ್ಟಿತು.
ಮತ್ತೊಂದು ವರ್ಷ 1.5 ವರ್ಷ ಆದ್ಮೇಲೆ ಮತ್ತ ಗರ್ಭ ಧರಿಸಿದ್ಲ ಹೆಣ್ಮಗಳು. ಮತ್ತ ಹೆರಿಗೆಗಾಗಿ ಮತ್ತ ತವ್ರ ಮನೆ ಕಡೆ ಹೊಂಟ್ಲು. ಅವಾಗ ಗಂಡನ ಮನೆಯವ್ರು ಹೇಳಿದ್ರು, ಈ ಸಲ ಏನೇ ಆಗ್ಲಿ ಗಂಡ ಹಡ್ಕೊಂಡ ಬರ್ಬೇಕು. ಹೆರಿಗೆ ಆತ್, ಮತ್ತ ಹೆಣ್ಣಾತ್. ಮತ್ತೊಂದು ವರ್ಷ 1.5 ವರ್ಷ ಬಿಟ್ಟ ಮೇಲೆ ಮತ್ತ ಆ ತಾಯಿ ಗರ್ಭ ಧರಿಸಿದ್ಲು. ಗರ್ಭ ಧರಿಸಿದ ಮೇಲೆ ಮನೆಯವರು ಹೇಳಿ ಕಳಿಸಿದ್ರು, ಗಂಡನ ಮನೆಯವರು, ನೀನು ಗಂಡ ಹಡದ್ರ ಇಬ್ರು ಸೇರಿ ಮನೆಗೆ ಬರ್ಬೇಕು, ಅಕಸ್ಮಾತ್ ಈ ಸಲ ಹೆಣ್ಣಾತು ಅಂದ್ರೆ ಒಬ್ಬರ ಮನೆಗೆ ಬರ್ಬೇಕು. ಹೆಂಗದ ನೋಡಿ, ಹೆಣ್ಣು ಹೆಣ್ಣಂದೇಕೆ ಹೀಗಳೆಯುವಿರಿ, ಕಣ್ಣು ಕಾಣದ ಗಾವಿಲರೆ, ಹೆಣ್ಣಲ್ಲವೇ ನಮ್ಮನ್ನೆಲ್ಲ ಹಡೆದ ತಾಯಿ. ಏನ ಗಂಡ ಹುಟ್ಟಬೇಕು ಹೆಣ್ಣ ಹುಟ್ಟಬೇಕಂತ ಏನದ, ಎಲ್ಲ ಮಕ್ಕಳಲ್ಲ. ಮಕ್ಕಳಂದ್ರ ಅವು ಭಗವಂತ ಕಳಿಸಿದ ತಾಜಾ ತಾಜಾ ದೀಪಗಳಷ್ಟೇ. ಹೆಣ್ಣಿರ್ಲಿ ಗಂಡಿರ್ಲಿ ಸ್ವೀಕಾರ ಮಾಡ್ಬೇಕು. ಇದು ಹಂಗಾಗ್ಲಿಲ್ಲ. ಅವರು ಅಕಸ್ಮಾತ್ ಮೂರನೇದ್ದು ಹೆಣ್ಣಾತು ಅಂದ್ರ ಒಬ್ಬರ ಮನೆಗೆ ಬರ್ಬೇಕು, ಇಬ್ಬರು ಬರಂಗಿಲ್ಲ ಈ ಸಲ. ಹೋದ್ಲು, ಹೆರಿಗಾತ್. ಹೆರಿಗಾದ ಮೇಲೆ ಮತ್ತ ಹೆಣ್ಣ ಹುಟ್ಟಿತು. ತಾಯಿಗೆ ಬಹಳ ದುಃಖ ಆತು. ಗಂಡನ ಮನೆಗೂ ಫೋನ್ ಮಾಡುವಂಗಿಲ್ಲ, ತವ್ರ ಮನೆಯಾಗ ಹೇಳಂಗಿಲ್ಲ. 3 ದಿವಸ ಹೆಣ್ಮಗಳು ಕುಂತು ದುಃಖಿಸಿ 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 ಅಳಕತ್ಲು. ಏನು ಮಾಡೋದು, ಯಾರಿಗೆ ಹೇಳೋದು ಇದನ್ನ? ಕೊನೆಗೊಂದು ನಿರ್ಧಾರಕ್ಕೆ ಬಂದ್ಲಕ್ಕಿ. ತಾಯಿ ಹೃದಯ ಕಲ್ಲು ಮಾಡಿಕೊಂಡ್ರು. ಹೃದಯ ಕಲ್ಲು ಮಾಡಿಕೊಂಡು ರಾತ್ರಿ 11 ಗಂಟೆ ಸುಮಾರಿಗೆ ಆ 3 ದಿವಸದ ಹೆಣ್ಣು ಕೂಸನ್ನ, ಅದು ಈ ಜನವರಿ ಒಳಗ, ಡಿಸೆಂಬರ್ ಜನವರಿ ಒಳಗೆ ಪಂಜಾಬ್ದೊಳಗೆ ಮೈನಸ್ ಚಳಿ ಇರ್ತೈತಿ, ಬರ್ಫ್ ಬೀಳ್ತೈತಿ, ಸಣ್ಣಗೆ ಸ್ನೋಫಾಲ್ ಆಗ್ತಿರ್ತೈತಿ. ಆ ಟೈಪ್ ತಾಯಿ ಮನಸ್ಸು ಕಲ್ಲು ಮಾಡಿಕೊಂಡು 3 ದಿವಸದ ಹೆಣ್ಣು ಕೂಸಿಗೆ ಒಯ್ದು ಅಂಗಳದೊಳಗೆ ಹಾಕ್ತಾಳ. ಏನಾರ ಆಗ್ಲಿ ಆ ಕಡೆ ಅಂತ ತಿಳ್ಕೊಂಡು ತಾನೊಂದು ಕಡೆ ಮೂಲ್ಯಾಗ ಕೂಡ್ತಾಳ, ಅಳ್ಕೊಂತ ಕೂಡ್ತಾಳ ತಾಯಿ. ಕೊರೆಯುವ ಚಳಿಗೆ ಮಗು ಚೀರಿ ಚೀರಿ ಅಳ್ತಿರ್ತೈತಿ. ಯಾರೂ ಇರುದಿಲ್ಲ ಮನೆ ಸುತ್ತ, ದೂರ ಇರ್ತದ ಮನೆ. ಮಗು ಚೀರಿ ಚೀರಿ ಅಳ್ತಿರ್ತೈತಿ. ಯಾವಾಗ ಯಾವಾಗ ಅದು ಮಗು ಚೀರ್ತಿರ್ತೈತಿ, ತಾಯಿ ಹೃದಯಕ್ಕೆ ಒಂಥರ ಚಾಕು ಹಾಕ್ದಂಗ ಆಗ್ತಿರ್ತೈತಿ. ಆದ್ರೂ ಮನಸ್ಸು ಕಲ್ಲು ಮಾಡ್ಕೊಂಡು ಕುಂತಿದ್ಲು. 4, 4:30 ಸಮಯ, ಬೆಳಗ್ಗೆ ನಸುಕಿನ ಜಾವ, ರಾತ್ರಿ 10, 10:30ಗೆ ಹಾಕ್ಯಾಳ. 4 ಗಂಟೆಕ್ಕ ಹುಡುಗನ ಆ ಕೂಸಿನ ಹತ್ರ ಹೋದ. ತಾಯಿ ಎದೆ ಡಬಾ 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 ಬಡಿತಿತ್ತು. ಕೂಸಿನ ನೋಡ್ತಾಳ, ಅದು ಅಂಗಾಲ್ನಿಂದ ಅಳ್ಳೆತ್ತಿವರೆಗೆ ನೀಲಿ ಕಲರ್ ಆಗೈತಿ ಪೂರ ಕೂಸು. ಕೂಸು ತಗೊಂಡು ಎದೆಗೆ ಹಚ್ಕೊಂತಾಳ. ಆಶ್ಚರ್ಯ ಏನಾಗಿತ್ತು ಅಂದ್ರ, ತಾಯಿಯ ಹೃದಯದ ಬಡಿತಕ್ಕ ಗೊತ್ತಾಗಿತ್ತು, ಮಗುವಿನ ಹೃದಯ ಇನ್ನೂ ಬಡಿತಿತ್ತು, ಮಗು ಜೀವಂತಿತ್ತಿನ್ನು.
ಕೊರೆಯುವ ಚಳಿಯೊಳಗ ಮಗು ಜೀವಂತಿತ್ತು. ಸಾವಿನೊಂದಿಗೆ ಹೋರಾಟ ಮಾಡಿ ಗೆದ್ದು ಬಂದಿತ್ತು ಮಗು. ತಾಯಿ ಒಂದು ನಿರ್ಣಯ ಮಾಡ್ತಾಳೆ, ಏನು ಭಗವಂತನೇ ನಿನ್ನ ಮಹಿಮೆ, 3 ದಿವಸದ ಕೂಸ ಸಾವಿನೊಂದಿಗೆ ಹೋರಾಡಿ ಗೆದ್ದು ಬಂದೈತಿ ಅಂದ ಮೇಲೆ 30 ವರ್ಷದಕ್ಕೆ ನಾನು ನನ್ನ ಗಂಡಗೆ ಎದುರ್ಸಕ್ಕಾಗೋದಿಲ್ಲ, ಹೆಣ್ಣು ಹುಟ್ಟಿದ್ರೆ ನಾನು ಅದನ್ನು ಜೋಪಾನ ಮಾಡ್ತೀನಿ. If my 3 days old daughter can fight against death, don't I have the capacity to fight for her life and stand up to my husband? ಸಾಧ್ಯಲ್ಲೇನು? ನೋಡಿ, ಒಂದು ಸಣ್ಣ ಕೂಸ, 3 ದಿವಸದ ಕೂಸ ಸಾವಿನೊಂದಿಗೆ ಹೋರಾಡಿ ಗೆದಿಯುವುದಂದ್ರೆ what A challenge! ಎಂಥ ಚಾಲೆಂಜ್ ಇರಬೇಡ ಇದು. 3 ದಿವಸದ ಕೂಸ ಸಾವಿನೊಂದಿಗೆ ಹೋರಾಡಿ ಗೆದ್ದಿತ್ತು, ಮಗು ಬದುಕಿತ್ತು, ಸಾವೇ ಸತ್ತಿತ್ತು. ಇದನ್ನು ನೋಡಿ ನಿಸರ್ಗ ನಗುತ್ತಿತ್ತು. ನಿಸರ್ಗ ಸಾವಿಗೆ ಕೇಳ್ತಂತ, ಅಲ್ಲೋ ಎಂತಿಂಥವ್ರನ್ನ ಸೋಲಿಸಿ ಬಿಟ್ಟಿದ್ದಿ, 3 ದಿವಸದ ಕೂಸು ಕರ್ಕೊಂಡು ಹೋಗಾಗದಾಗ್ಲಿಲ್ಲಲ್ಲ ನಿನ್ ಕೂಡ ಅಂತ. ಅವಾಗ ಸಾವಂತಂತ ನಿಸರ್ಗ ಹೇಳಿತ್ತು, ರಾಜ ಮಹಾರಾಜರಿಗೆ ಕರ್ಕೊಂಡು ಹೋಗಿದ್ದಿ ನೀನು, 3 ದಿವಸದ ಕೂಸಿಗೆ ಸೋಲ್ಸಕ್ಕಾಗ್ಲಿಲ್ಲಲ್ಲ. ಅವಾಗ ಸಾವಂತಂತ, ನಾನು ಬರೇ ಯಾರು ಹೆದರ್ತಾರ ಅವ್ರಿಗೆ ಅಷ್ಟ ಕರ್ಕೊಂಡು ಹೋಗ್ತೀನೋ, ಹೆದರ್ಲಾರ್ದವ್ರಿಗೆ ನಾನು ಅವ್ರ ಸಮೀಪ ಬರೋದಿಲ್ಲ, ನಾನೇ ಹೆದರ್ ಹೋಗ್ತೀನಿ ಅಂತ ಸಾವು. ಎಲ್ಲಿ ಭಯವೋ ಅದೇ ಸಾವು ಅಷ್ಟೇ. ಭಯಗೊಂಡ ಮೇಲೆ ಸಾವಂತಲ್ಲ, ಭಯ ಇತ್ತಂದ್ರೆ ಸಾವು ಅಷ್ಟೇ.